ಟೈರ್ ಫ್ಯಾಕ್ಟರಿ ಸ್ಥಳಾಂತರಕ್ಕೆ ಆಗ್ರಹಿಸಿ ಚುನಾವಣಾ ಬಹಿಷ್ಕಾರ ಮಾಡಿದ್ದಾರೆ. ವಿಜಯಪುರ ತಾಲೂಕಿನ ಮದಬಾವಿ ತಾಂಡ ಒಂದರಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ನೋಡಿ, ಈಗ ಕೆಲವೊಂದಿಷ್ಟು ಗ್ರಾಮಗಳಲ್ಲಿ ಮತದಾನ ಬಹಿಷ್ಕಾರ ಮಾಡ್ತಾ ಇದ್ದಾರೆ. ಮದಬಾವಿ ತಾಂಡ ಒಂದರಲ್ಲಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಶಾಲೆಯಲ್ಲಿ ಮತಗಟ್ಟೆ ಸ್ಥಾಪನೆ ಹಿನ್ನೆಲೆ ಗೇಟ್ ಕ್ಲೋಸ್ ಮಾಡಿ ಧರಣಿ ಮಾಡಿದ್ದಾರೆ. ನಾಳೆ ವೋಟಿಂಗ್ ಇದೆ, ಆ ಹಿನ್ನೆಲೆಯಲ್ಲಿ ಈಗ ನಾವು ವೋಟ್ ಮಾಡಲ್ಲ. ಈ ಹಿಂದೆ ಚುನಾವಣಾ ಬಹಿಷ್ಕಾರದ ಮನವಿ ಸಲ್ಲಿಸಿದ್ರು ನಿವಾಸಿಗಳು. ಟೈರ್ ಫ್ಯಾಕ್ಟರಿ ಸ್ಥಳಾಂತರಕ್ಕೆ ಒತ್ತಾಯವನ್ನ ಮಾಡಿದ್ರು. ಈ ಹಿಂದೆ ಹೋರಾಟವನ್ನ ಮಾಡಿದ್ರು, ಪ್ರಯೋಜನ ಆಗಿರಲಿಲ್ಲ. ಈಗ ಚುನಾವಣೆ ಬಂದಿದೆ, ಸಹಜವಾಗಿ ಅಧಿಕಾರಿಗಳು ಬರ್ತಾರೆ, ಕೇಳೇ ಕೇಳ್ತಾರೆ, ಆವಾಗ ನಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ಳೋಣ ಅಂತ. ಈಗ ಅವ್ರಿಗೆ ಅವರ ಸಮಸ್ಯೆಯನ್ನ ನೀವು ಬಗೆಹರಿಸಿದಿದ್ರೆ ಅಧಿಕಾರಿಗಳು ಈ ರೀತಿಯಾದಂಥ ತಾಪತ್ರೆ ಬರ್ತಾನ ಇರಲಿಲ್ಲ. ಮೊದಲ ಹಂತದ ಚುನಾವಣೆ ಎಲ್ಲ ಕಡೆಗಳಲ್ಲೂ ಕೂಡ ಬಹಳ ಶಾಂತಿಯುತವಾಗಿದೆ. ಯಾವುದೇ ರೀತಿ ಗಲಾಟೆ ಗಲಭೆಗಳಿಲ್ಲದೆ ಚಾಮರಾಜನಗರ ಇಂಡಿಗನತ್ತ ಹೊರತುಪಡಿಸಿದ್ರೆ ಎಲ್ಲ ಕಡೆ ಚೆನ್ನಾಗಾಯಿತು ಎಲೆಕ್ಷನ್ನು. ಬಟ್ ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ಹಾಗೆ ಆಗಬೇಕು, ಅಧಿಕಾರಿಗಳು ನೋಡ್ಕೊಳ್ಬೇಕು, ಅಲ್ಲಿ ಹೋಗಬೇಕು, ಜಿಲ್ಲಾಧಿಕಾರಿಗಳು ಹೋಗಿ ಅಥವಾ ತಹಶೀಲ್ದಾರು ಅಥವಾ ಚುನಾವಣಾ ಅಧಿಕಾರಿಗಳು ಹೋಗಿ ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಯಾಕಂದರೆ ಮತದಾನ ಅನ್ನೋದು ಪ್ರತಿಯೊಬ್ಬರ ಹಕ್ಕಾಗಿದೆ. ಹಾಗಾಗಿನೇ ಅವ್ರಿಗೆ ಮನವೊಲಿಸಬೇಕು, ಅವ್ರ ಭರವ ಅವರ ಒಂದು ಸಮಸ್ಯೆ ಏನಿದೆ ಕೇಳಿ ಅವ್ರಿಗೆ ಭರವಸೆ ಕೊಡಿ. ಈಗ ಕೋಡ್ ಆಫ್ ಕಂಡಕ್ಟ್ ಆಗಿ ಕಂಡಕ್ಟ್ ಇರೋದ್ರಿಂದಾಗಿ ಅಲ್ಲಿ ಜನಪ್ರತಿನಿಧಿಗಳು ಬರೋಕ್ಕಾಗೋದಿಲ್ಲ. ಹಾಗಾಗಿನೇ ಇದನ್ನೆಲ್ಲವೂ ಕೂಡ ಅಧಿಕಾರಿಗಳು ಮಾಡಬೇಕು, ಅವರ ಮನವೊಲಿಸಬೇಕು. ನಾಳೆ ಪ್ರತಿಯೊಬ್ಬರೂ ಕೂಡ ತಪ್ಪದೇ ಮತದಾನವನ್ನು ಮಾಡಬೇಕು. ಯಾಕಂದರೆ ನಾಳೆ ಮತ್ತೆ ಗಲಾಟೆ ಆಗೋ ಚಾನ್ಸಸ್ಗಳಿರ್ತವೆ. ಈಗ ನೋಡಿ, ಅಲ್ಲಿ ಗೇಟ್ ಕ್ಲೋಸ್ ಮಾಡಿದ್ದಾರೆ ಅವರು. ನಾಳೆ ಇದೇ ಭಾಗದಲ್ಲಿ ಇದೇ ಶಾಲೆಯಲ್ಲಿ ವೋಟಿಂಗ್ ಆಗಲಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ತಾಳ್ಮೆಯನ್ನು ಕಳೆದುಕೊಳ್ಳೋದು ಬೇಡ, ಗ್ರಾಮಸ್ಥರು ಕೂಡ ಅಷ್ಟೇ. ಯಾಕಂದರೆ ನೋಡಿ, ಅವರ ಆಕ್ರೋಶದ ಕಟ್ಟೆ ಒಡೆದಿದೆ. ಇಲ್ಲಿವರೆಗೂ ಬೇಡ್ಕೊಂಡ್ರು ಅವರು ಮೂಲಭೂತ ಸೌಕರ್ಯಗಳೆಲ್ಲ ಸೌಕರ್ಯಗಳನ್ನು ಕೊಡೋದು ಬೇಡ ನಮಗೆ. ಟೈರ್ ಫ್ಯಾಕ್ಟರಿ ಇದೆ ಪಕ್ಕದಲ್ಲೇ, ನಮ್ಗೆ ಸಿಕ್ಕಾಪಟ್ಟೆ ವಾಸನೆ ಬರ್ತಾ ಇದೆ, ರೋಗ ರುಜಿನಗಳು ಬರ್ತಾ ಇದೆ, ನಮ್ಮ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ, ಗರ್ಭಿಣಿಯರಿಗೆ, ವೃದ್ಧರಿಗೆ, ಹುಟ್ಟೋ ಮಕ್ಕಳಿಗೆ ಇದನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ಅಂತ ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದರು. ಆದರೆ ಯಾರೂ ಅವರ ಸಮಸ್ಯೆಯನ್ನು ಕಿವಿಗೆ ಹಾಕ್ಕೊಂಡಿಲ್ಲ. ಹಾಗಾಗಿ ಈಗ ರೊಚ್ಚಿಗೆದ್ದು ಬಹಿಷ್ಕಾರ ಮಾಡ್ತಾ ಇದ್ದಾರೆ.
ಎಲ್ಲಿವರೆಗೆ? ಬೇಕೇ ಬೇಕು, ಬೇಕೇ ಬೇಕು.